ಆತ್ಮನಿರ್ಭರ ಭಾರತವು ಆಪರೇಷನ್ ಸಿಂಧೂರದ ಮೂಲಕ ಜಗತ್ತಿನ ಮುಂದೆ ಎದೆಯುಬ್ಬಿಸಿ ನಿಲ್ಲುವಂತಾಗಿದೆ. ಇಡೀ ಜಗತ್ತೇ ಭಾರತದ ಅಗಾಧ ಸೇನಾ ಶಕ್ತಿಯ ಬಗ್ಗೆ ಅಚ್ಚರಿಗೊಂಡರೆ, ನಮ್ಮಲ್ಲೇ ಕೆಲವರು ಕಾರ್ಯಾಚರಣೆಯನ್ನು ಸಂಶಯದಿಂದ ನೋಡುವಂತಾಗಿದೆ ಎಂದು ಬೆಂಗಳೂರಿನ ವಾಗ್ಮಿ ವಿಶ್ವಮೋಹನ್ ವಿಷಾದಿಸಿದರು. ಸಿಂಧೂರ ವಿಜಯೋತ್ಸವ ಸಮಿತಿಯು ಮಡಿಕೇರಿಯಲ್ಲಿ ಸಂಘಟಿಸಿದ್ದ ಸಿಂಧೂರ ವಿಜಯೋತ್ಸವ ಸಮಾರಂಭದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ವಿಶ್ವಮೋಹನ್, ಕೆಲವರು ಭಾರತದ ಸೇನಾ ಶಕ್ತಿಯ ಬಗ್ಗೆ ಅವಹೇಳನ ಮಾಡುತ್ತಿದ್ದು, ಇವರೆಲ್ಲ ತಿಪ್ಪೆಗುಂಡಿಯಲ್ಲಿ ಹುಟ್ಟಿಕೊಳ್ಳುವ ಹುಳುಗಳಂತೆ ಎಂದು ವ್ಯಂಗ್ಯವಾಡಿದರು. ನಮ್ಮ ಕಾರ್ಯಾಚರಣೆ ಬಗ್ಗೆ ಸಾಕ್ಷಿ ಕೇಳುವವರು ಪಾಕಿಸ್ತಾನಕ್ಕೆ ಹೋಗಿ ಹುಡುಕಲಿ ಎಂದು ಅವರು ತೀಕ್ಷ್ಣವಾಗಿ ಹೇಳಿದರು. ಸಿಂಧೂರ ವಿಜಯೋತ್ಸವ ಸೈನಿಕರ ನಾಡಲ್ಲಿ ನಡೆಯುತ್ತಿರುವುದು ಹೆಮ್ಮೆ ಎಂದ ವಿಶ್ವಮೋಹನ್, ಭಾರತೀಯ ಸೇನೆಗೆ ಕೊಡಗಿನ ಕೊಡುಗೆ ಅಪಾರ ಎಂದು ಹೊಗಳಿದರು. ತಿನ್ನಲು ಗತಿಯಿಲ್ಲದಿದ್ದರೂ ರಣಹೇಡಿ ಪಾಕಿಸ್ತಾನವು ಉಗ್ರರನ್ನು ಪೋಷಿಸುತ್ತಿದೆ. ಇದಕ್ಕೆ ಭಾರತವು ತಕ್ಕ ಉತ್ತರವನ್ನೇ ನೀಡಿದೆ. ಆಪರೇಷನ್ ಸಿಂಧೂರದ ಎಲ್ಲ ಶ್ರೇಯಸ್ಸು ಸೈನ್ಯಕ್ಕೆ ಸೇರಬೇಕೆಂದು ವಿಶ್ವಮೋಹನ್ ಹೇಳಿದರು.
ಇವೆಲ್ಲವೂ ಸಹ ಭಾರತದಲ್ಲೇ ಮಾಡಿರುವಂಥ ವೆಪನ್ಸ್. ಈ ವೆಪನ್ಸ್ನ ಇಟ್ಕೊಂಡು ನಾವು ಈ ಯುದ್ಧದ ಮತ್ತೊಂದು ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ನಾವು ಅವರ ಗಡಿಯನ್ನು ದಾಟದೆ ನಮ್ಮ ಗಡಿ ಒಳಗಡೆನೆ ಇಟ್ಕೊಂಡು 100 ಕಿಲೋಮೀಟರ್ ಒಳಗಡೆವರೆಗೂ ಸ್ಟ್ರೈಕ್ ಮಾಡಿದ್ದೀವಿ. ಅಟ್ the same time ಅವರು ನಮ್ಮ ಗಡಿಯ ಒಂದೇ ಇಂಚು ಒಳಗಡೆ ಬರೋದಕ್ಕೂ ಬಿಟ್ಟಿಲ್ಲ, ಅಲ್ಲೇ ತಡೆದಿದ್ದೀವಿ. ಸೊ ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ, ಅವ್ರನ್ನ ಒಂದ್ ಇಂಚ್ ಒಳಗೂ ಬಿಟ್ಟಿಲ್ಲ, ನಾವಿಲ್ಲಿ ನಿಂತ್ಕೊಂಡು ಅವ್ರು 100 ಕಿಲೋಮೀಟರ್ ಒಳಗಡೆ ನುಗ್ಗು ಹೊಡೆದಿದ್ದೀವಿ ಅಂತ ಹೇಳಿ. ಈಗ ಕರಾಚಿ ಬಂದರೆಲ್ಲ ಎಷ್ಟು ದೂರ ಇದೆ, ಅಲ್ಲಿಗೂ ಟಾರ್ಗೆಟ್ ಆಗಿದೆ. ಅವ್ರು ಸರ್ಗೋದ ಏರ್ ಬೇಸಲ್ಲೆಲ್ಲ ದೊಡ್ಡ ದೊಡ್ಡ ಫ್ಲೈಟ್ಗಳಿದಾವೆ ಅಲ್ಲಿ, ಅವ್ರ ಮೂಲ ಫ್ಲೈಟ್ಗಳು. ಸೊ ಅದನ್ನು ಬಿಟ್ಟಿಲ್ಲ. ಸೊ ಈ ಮಟ್ಟದ ಒಂದು ತಂತ್ರಗಾರಿಕೆ, ತಂತ್ರಜ್ಞಾನವನ್ನು ಬಳಸ್ಕೊಂಡು ನಮ್ಮ ಸೈನ್ಯ, ಅದು ಭೂಸೇನೆ, ವಾಯುಸೇನೆ, ನೌಕಾಪಡೆ ಆಗ್ಬೋದು, ಮೂರು ಸೈನ್ಯದವರಾಗ್ಬೋದು, ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಆಗಿ ಈ ಒಂದು ಆಪರೇಷನ್ ಸಿಂಧೂರ್ನ ಮಾಡಿ ಅವತ್ತು ಪೆಹಲ್ಗಾಮ್ನಲ್ಲಿ ನಮ್ಮ 26 ಮಂದಿ ಹೆಣ್ಣು ಮಕ್ಕಳ ಸಿಂಧೂರವನ್ನು ಕಿತ್ಕೊಂಡವರ ವಿರುದ್ಧ ಒಂದು ಸೇಡನ್ನು ತೀರ್ಸ್ಕೊಳ್ಳೋಂಗಾಗಿದೆ. ಇದರ ಜೊತೆಗೆ ಆ 26/11 ಮುಂಬೈನಲ್ಲಿ ಆದಾಗ ಅವತ್ತು ರಸ್ತೆ ರಸ್ತೆಗಳಲ್ಲಿ ಸಿಕ್ಕ ಸಿಕ್ಕಿದ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿದಾಗ 168 ಜನ ನಾಗರಿಕರು ಸತ್ತು. ಅವತ್ತು ಸೇಡ್ ತೀರ್ಸ್ಕೋಬೋದಾಗಿತ್ತು, ಆಗ್ಲಿಲ್ಲ, ಪೊಲಿಟಿಕಲ್ will ಇರಲಿಲ್ಲ. ವೆರಾಸ್ ಇದೇ ಆಪರೇಷನ್ ಸಿಂಧೂರ್ನಲ್ಲಿ ಅವತ್ತು ಯಾರ್ಯಾರು 26/11 ಅಲ್ಲಿ ನಿಮಗೆ ಮುಂಬೈ ಮೇಲೆ ದಾಳಿ ಮಾಡಿದ್ರಲ್ಲ, ಅದರ ಮೂಲ ಕೇಂದ್ರ ಮುರುಡಿಕೆ ಅಂತ ಹೇಳ್ಬಿಟ್ಟು ಎಲ್ಲಿ ನಮ್ಮ ಇವನು ನಮ್ಮ ಅಂತ ಹೇಳಿದ್ರೆ ಮತ್ತೆ ಇನ್ನೇನೋ ಕಾಂಟ್ರವರ್ಸಿ ಆಗ್ಬಿಡುತ್ತೆ. ಅಜ್ಮಲ್ ಕಸಬ್ ಒಬ್ಬ ಉಗ್ರಗಾಮಿ, ಅಜ್ಮಲ್ ಕಸಬ್ಗೆ ಟ್ರೈನಿಂಗ್ ಮಾಡಿದಂತ ಆ ಮುರುಡಿಕೆನ ಟಾರ್ಗೆಟ್ ಮಾಡಿ ಆ ಅಜ್ಮಲ್ ಕಸಬ್ ಟ್ರೈನಿಂಗ್ ಆದಂತ ಜಾಗ ಅದು. ಅಲ್ಲಿಂದನೇ ಎಲ್ಲರೂ ಭಯೋತ್ಪಾದಕರ ಒಂದು ಉತ್ಪಾದನಾ ಕೇಂದ್ರ ಆಗ್ಬಿಟ್ಟಿತ್ತು. ಅದನ್ನು ಸರ್ವನಾಶ ಮಾಡಿದ. ಅಂದ್ರೆ 26/11ರ ಸೇಡನ್ನೂ ಸಹ ಈ ಆಪರೇಷನ್ ಸಿಂಧೂರ್ನಲ್ಲಿ ತೀರಿಸ್ಕೊಳ್ಳಲಾಗಿದೆ. ಸೊ ಈ ರೀತಿಯಾಗಿ ಪೆಹಲ್ಗಾಮ್ ಘಟನೆ, 26/11, ತಿರ್ಗಾ ಉರಿ, ಆಮೇಲೆ IC 814 Kandahar ವಿಮಾನ ಹೈಜಾಕ್ ಆಯ್ತಲ್ಲ, ಅದರ ಮಾಸ್ಟರ್ ಮೈಂಡ್ ಮಸೂದ್ ಅಜರ್ ತಮ್ಮ, ಆತನ ಫ್ಯಾಮಿಲಿಯನ್ನು ಬಿಟ್ಟಿಲ್ಲ. ಫ್ಯಾಮಿಲಿನೇ ಸರ್ವನಾಶ ಆಗೋಗಿದೆ ಏರ್ ಸ್ಟ್ರೈಕ್ನಲ್ಲಿ. ಸೊ ಈ ಮಟ್ಟದ ಒಂದು ನ್ಯಾಯವನ್ನು ನಮ್ಮ ಮೇಲೆ ಅಟ್ಯಾಕ್ ಮಾಡಿದಂತ ಒಂದು ಕವರ್ಡ್ ದೇಶ ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸೋ ಮೂಲಕ ನಮ್ಮ ಸೈನ್ಯದ ಕಾರಣ.
ಜಡಿಮಳೆಯಲ್ಲೂ ಎದೆಗುಂದದೆ ಅಪಾರ ಸಂಖ್ಯೆಯ ನಾಗರಿಕರು ವಿಜಯೋತ್ಸವದಲ್ಲಿ ಪಾಲ್ಗೊಂಡಿರುವ ಬಗ್ಗೆ ಸಂಸದ ಯದುವೀರ್ ಶ್ಲಾಘಿಸಿದರು. ರಾಷ್ಟ್ರಭಕ್ತಿ ಮತ್ತು ಸೇನೆಗೆ ಗೌರವ ನೀಡುವಲ್ಲಿ ಕೊಡಗು ಜಿಲ್ಲೆ ಯಾವತ್ತೂ ಮೊದಲ ಸ್ಥಾನದಲ್ಲಿರಬೇಕು ಎಂದು ಆಶಿಸಿದ ಅವರು, ಗಡಿಯಲ್ಲಿ ಯೋಧರು ಮಾಡುತ್ತಿರುವ ತ್ಯಾಗ ಬಲಿದಾನಗಳಿಂದಾಗಿ ನಾವೆಲ್ಲ ಕ್ಷೇಮವಾಗಿದ್ದೇವೆ ಎಂದರು.
ನನ್ನ ಮುಂದೆ ಕಾಣ್ತಾ ಇರುವಂಥ ದೃಶ್ಯ ನಾವು ತೋರಿಸ್ಬೇಕಾಗಿದೆ. ಇಂಥ ಮಳೆಯಲ್ಲೂ ಸಹ ನೀವೆಲ್ಲರೂ ಬಂದು ಈ ಒಂದು ಯೋಧರಿಗೆ ಗೌರವ ಸಲ್ಲಿಸೋ ದೃಷ್ಟಿಯಲ್ಲಿ ನೀವು ಈ ಒಂದು ಮಳೆಯನ್ನು ಕೂಡ ಸಹಿಸದೇನೆ ಮುಂದುವರಿತಾ ಇರೋದು ನಿಜಕ್ಕೂ ಶ್ಲಾಘನೀಯ. ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಈ ಸಭೆಯನ್ನು ಬಹಳ ನಿರ್ದಿಷ್ಟವಾಗಿ ಹೇಳಿದ್ದಾರೆ. ನಾವು ಯಾವುದೇ ಪಕ್ಷ ದೃಷ್ಟಿಯಲ್ಲ, ಯಾವುದೇ ಸಂಸ್ಥೆಯ ದೃಷ್ಟಿಯಿಂದಲ್ಲ, ಯಾವುದೇ ಒಂದು ಧರ್ಮದ ದೃಷ್ಟಿಯಿಂದ ಅಲ್ಲ, ಯಾವುದೇ ಜಾತಿಯ ದೃಷ್ಟಿಯಲ್ಲ, ಯಾವುದೇ ಜನಾಂಗದ ದೃಷ್ಟಿಯಲ್ಲ, ಬರೀ ನಾವು ಈ ಭಾರತದ ನಿವಾಸಿಗಳಾಗಿ, ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ಕೊಡಗಿನ ನಿವಾಸಿಯಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಯೋಧರಿಗೆ ಗೌರವ, ಅವರಿಗೆ ಬೆಂಬಲ ಮತ್ತು ಅವರಿಗೆ ಅಭಿನಂದನೆಗಳನ್ನು ಸೂಚಿಸಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಡಿಸಬೇಕಾಗಿದೆ. ನಾಗರಿಕರಾಗಿ ನಾವು ಸಂಘಟಿಸಬೇಕಾಗಿದೆ. ಅದು ಕೊಡಗುವಲ್ಲಿ ನೀವು ಯಶಸ್ವಿಯಾಗಿ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಪ್ರಧಾನಮಂತ್ರಿ ಅವರು ಸಂದೇಶ ನೀಡಿದ್ದಾರೆ ಆಗಲೇ, ಎಲ್ಲರೂ ಕೂಡ ಗಮನಿಸಿದಿರಿ ಅಂತ ನಾನು ಭಾವಿಸ್ತೀನಿ. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಯೋತ್ಪಾದನೆಯ ಒಂದು ಪೋಷಕರ ಸ್ಥಾನದಲ್ಲಿರುವಾಗ ಪಾಕಿಸ್ತಾನ, ನಾವು ಯಾವುದೇ ರೀತಿ ಅವ್ರ ಜೊತೆ ಚರ್ಚೆಯನ್ನು ಮಾಡಲ್ಲ, ವ್ಯಾಪಾರವನ್ನು ಕೂಡ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ಟ್ರೇಡ್ ಇರಲಿ, ಅವ್ರ ಜೊತೆ ನಡೀತಾ ಇರುವಂಥದ್ದು ಏನೇನು ಒಪ್ಪಂದಗಳಿದ್ದಾವೆ ಅದನ್ನು ಕೂಡ ರದ್ದು ಮಾಡುವಂಥದ್ದು ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. ಭಯೋತ್ಪಾದನೆಯ ಒಂದು ಪೋಷಕರ ಸ್ಥಾನದಲ್ಲಿರುವಂಥದ್ದು ಪಾಕಿಸ್ತಾನಕ್ಕೆ ನಾವು ಸರಿಯಾದ ಪಾಠವನ್ನು ಕಲಿಸಿದ್ದೀವಿ. ಪಾಠ ಕಲಿತಾರೋ ಇಲ್ವೋ ಅದು ಬೇರೆ ವಿಷಯ. ನಾಯಿ ಬಾಲ ಸೊಟ್ಟ ಇರಂಗೆ ಅವ್ರು ಏನೋ ಕಲಿತಾರೋ ಇಲ್ವೋ ನಮ್ಮ ದೇವ್ರಿಗೆ ಗೊತ್ತು. ಆದರೂ ಸಹ ಇವಾಗ ಅವ್ರಿಗೆ ಗೊತ್ತಾಗಿದೆ, ಒಂದು ಭಯ ಬಂದಿದೆ. ಇಲ್ಲಿ ಭಯೋತ್ಪಾದಕರು ಒಂದು ಯಂತ್ರ ಆಗಿ ಬಳಸ್ಕೊಂಡು ನೀವು ಭಾರತದ ಗಡಿ ದಾಟಿ ಇಂಥ ಒಂದು ಇನ್ಸಿಡೆಂಟ್ ಅಥವಾ ಒಂದು ಕೃತ್ಯ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ನಿಮ್ಮ ಮೇಲೆ ಕೊಡುವಂಥ ದಾಳಿ ನೀವು ಸಹಿಸುವುದೇ ಸಾಧ್ಯನೇ ಆಗಲ್ಲ ಅಂತ ಬಹಳ ಸ್ಪಷ್ಟವಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ನಾಯಕತ್ವ, ಇಂಥ ಒಂದು ಸಶಸ್ತ್ರ ಸೇನಾಪಡೆ ಸಮರ್ಥವಾಗಿ ಆಗಲೇ ಹೇಳಿದ್ದಾರೆ. ಸಮರ್ಥವಾಗಿ ತಾವು ಕೊಟ್ಟಿರ್ತಕ್ಕಂಥ ಏನು
ನಿವೃತ್ತ ಸೇನಾನಿ ಕುಟ್ಟುಕತ್ತಿರ ಸೋಮಣ್ಣ ಮಾತನಾಡಿ, ಪಾಕಿಸ್ತಾನವು ತನ್ನ ನಡವಳಿಕೆಯಿಂದಾಗಿ ಅಸ್ಥಿರತೆ ಅಧೋಗತಿಯಲ್ಲಿದ್ದರೆ ಭಾರತವು ವಿಶ್ವಮಟ್ಟದಲ್ಲಿ ಕೆಚ್ಚೆದೆಯಿಂದ ಮುನ್ನುಗ್ಗುತ್ತಿದೆ ಎಂದರು. ಸಿಂಧೂರ ಕಾರ್ಯಾಚರಣೆ ಬಳಿಕ ನಮ್ಮ ಬ್ರಹ್ಮೋಸ್ನಂಥ ಯುದ್ಧಾಸ್ತ್ರ ಖರೀದಿಗೆ ಜಗತ್ತಿನ ಅನೇಕ ರಾಷ್ಟ್ರಗಳು ಸಾಲುಗಟ್ಟಿ ನಿಂತಿವೆ ಎಂದ ಸೋಮಣ್ಣ, ಇಂದು ನಿವೃತ್ತ ಯೋಧರಿಗೆ ಸಮಾಜದಲ್ಲಿ ಗೌರವ ಕಡಿಮೆಯಾಗುತ್ತಿರುವುದು ವಿಷಾದನೀಯ ಎಂದರು.
ನಾವು ರಫ್ತು ಮಾಡುವ ಸ್ಥಿತಿಯಲ್ಲಿದ್ದೇವೆ. ಎಲ್ಲ ರಾಷ್ಟ್ರಗಳು ಈ ಪುಲ್ವಾಮಾ ಯುದ್ಧ ಆದಮೇಲೆ, ಸಿಂಧೂರ ಆದಮೇಲೆ ಕ್ಯೂ ಅಲ್ಲಿ ನಿಂತಿದ್ದಾರೆ. ನಮ್ಮ ಬ್ರಹ್ಮೋಸ್ ಕೊಡಿ, ತ್ರಿಶೂಲ್ ಕೊಡಿ, ಉಗ್ರಂ ಕೊಡಿ, ದುರ್ಗಂ ಕೊಡಿ ಅಂತ. 1970ರಲ್ಲಿ ನೇವಿಯಲ್ಲಿ ಮಿಸೈಲ್ ಆದ್ಯವಾಗಿ ಮೊದಲನೇ ಬಾರಿಗೆ ಇಂಟ್ರೊಡ್ಯೂಸ್ ಆಯಿತು. 71ರ ಯುದ್ಧದಲ್ಲಿ ಅದು ಏನು ಮಾಡಿತು ಅನ್ನೋದನ್ನು ನಿಮಗೆ ಖಂಡಿತವಾಗಿಯೂ ಪರಿಚಯ ಇದೆ. ನಂತರ ಅದೇ ಮಿಸೈಲ್ಗಳನ್ನು ಅಭಿವೃದ್ಧಿಪಡಿಸಿ, ಆವಿಷ್ಕರಿಸಿ, ನಮ್ಮ DRDO ಆಗಿರ್ಬೋದು, ಇಸ್ರೋ ಆಗಿರ್ಬೋದು, BEL ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಈಗ ಕೃತಕ ಬುದ್ಧಿಮತ್ತೆಯೂ ಆಗಿರ್ಬೋದು, ಇವುಗಳನ್ನೆಲ್ಲ ಸೇರಿಸಿಕೊಂಡು ಹೊಸ ಹೊಸ ಆಯುಧಗಳನ್ನು ಮಾಡ್ತಾ ಉಗ್ರಂ serial, BrahMos serial, Agni series, Trishul series ಮಾಡ್ತಾ ಇದ್ದೇವೆ. ಅದೇ ಸಮಯಕ್ಕೆ ಹಳೆ ಕಾಲದಲ್ಲಿ ಏನು ಆಗ್ನೇಯಾಸ್ತ್ರ ಬಿಟ್ಟರೆ ಇಲ್ಲಿ ವರುಣಾಸ್ತ್ರ ಬಿಡ್ತಾ ಇದ್ರು ಅಂತ ನಾವು ಮಹಾಭಾರತದಲ್ಲಿ ಕೇಳಿದ್ದೀವಿ. ಅಲ್ಲಿ ಸರ್ಪಾಸ್ತ್ರ ಬಿಟ್ಟರೆ ಇಲ್ಲಿ ಗರುಡಾಸ್ತ್ರ ಬಿಡ್ತಾ ಇದ್ರು ಅಂತ ಸಮರವಾಗಿ ಮಾಡೋದಕ್ಕೆ ಕೇಳ್ತಾ ಇದ್ವಿ. ಅದೇ ರೀತಿ ಈಗಲೂ ನಾವು ರಷ್ಯಾದಿಂದ ತರಿಸಿದ S-400 ಆಗಿರ್ಬೋದು, ನಾವೇ ಆವಿಷ್ಕರಿಸಿದ ಆಕಾಶ್ ತೀರ್ ಆಗಿರ್ಬೋದು, ಈಗೀಗ ಸೂರ್ಯನ ಲೈಟನ್ನೇ ಅವನಿಗೆ ಬಿಟ್ಟು ಬರುವ ಡ್ರೋನ್ ಅಥವಾ ಖರ್ಚು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಆ ಒಂದು ಸೋಲಾರ್ ರೇಸನ್ನೇ ಬಿಡುವಂಥ ರಾಕೆಟನ್ನು ಉಡಾಯಿಸುವಂಥ ಶಕ್ತಿಯನ್ನು ಭಾರತ ಪಡೆದಿದೆ. ಈಗ ಒಂದು ಹೇಳ್ತೇನೆ, ಆಧುನಿಕ ತಂತ್ರಜ್ಞಾನ ಎಷ್ಟೇ ನೀವು ಮಾಡಿದ್ರು, DRDO ಮಾಡ್ಬೋದು, ಇಸ್ರೋ ಮಾಡ್ಬೋದು.
ಸಮಾರಂಭದಲ್ಲಿ ಸಿಂಧೂರ ವಿಜಯೋತ್ಸವ ಸಮಿತಿ ಪ್ರಮುಖರಾದ ಕೊಕ್ಕೇರ ಅಜಿತ್, ಕೆಕೆ ದಿನೇಶ್ ಕುಮಾರ್ ಮತ್ತಿತರರು ಹಾಜರಿದ್ದರು. ತೆರೆದ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆದ ಹಿನ್ನೆಲೆಯಲ್ಲಿ ಸಮಾರಂಭದುದ್ದಕ್ಕೂ ಭಾರೀ ಮಳೆಯನ್ನು ಎದುರಿಸಬೇಕಾಯಿತು. ಹೀಗಿದ್ದರೂ ಸಭಿಕರು ಕುರ್ಚಿಗಳಲ್ಲಿ ಕೂರದೆ ಕೊಡೆ ಹಿಡಿದೇ ಕೊನೆಯವರೆಗೂ ಕದಲದೆ ನಿಂತಿದ್ದರು. ಕೆಲವರು ಮಳೆಯಲ್ಲಿ ಒದ್ದೆಯಾಗುತ್ತಲೇ ನಿಂತಿದ್ದರು. ಅತಿಥಿಗಳು ಕೂಡ ಜನರ ಈ ತಾಳ್ಮೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.